ಇಷ್ಟೇ ಕಾಟೇರ ಬಗ್ಗೆ ಒಂದು ದರ್ಶನ್ ಅವ್ರ ಬಗ್ಗೆ ಅಪ್ಡೇಟ್ ಅಂದರೆ ಇಷ್ಟೇ. ಟಿಕೆಟ್ ಎಪ್ಪತ್ತೈದು ಸಾವಿರ ಸೋಲ್ಡ್ ಔಟ್ ಆಗೈತೆ ಅಂತಂದಮೇಲೆ ಅದ್ರ ಲೆವೆಲ್ ಬೇರೆನೇ ಅಂತಲೇ ಹೇಳ್ಬೋದು. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇರೋದು. ಕಾಟೇರ ಚಿತ್ರದ ಬಗ್ಗೆ ಒಂದು ಅಪ್ಡೇಟ್ ಗಿಪ್ಡೇಟ್ ಏನಿಲ್ಲ ಗುರು, ಇರೋದನ್ನ ಇದ್ ಇದ್ದಾಗೆ ಹೇಳಬೇಕು ಅಂತ ಬಂದಿದ್ದೀನಿ. ಏನಪ್ಪ ವಿಚಾರ ಅಂತಂದರೆ, ದರ್ಶನ್ ಅಭಿಮಾನಿಗಳು ಯಾರೇ ಅಭಿಮಾನಿಗಳು ಇರ್ಬೋದು, ಈ ವಿಡಿಯೋನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಖ್ಯವಾಗಿ ನನ್ನ ಇಲ್ಲಿ ತನಕ ಬೆಳೆಸಿರುವಂಥ ದರ್ಶನ್ ದರ್ಶನ್ ಸರ್ ಅಭಿಮಾನಿಗಳು ಅಂದರೆ ಡಿ ಬಾಸ್ ಅಭಿಮಾನಿಗಳು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ. ಏನಪ್ಪ ವಿಚಾರ ಅಂದರೆ, ಬುಕ್ ಮೈ ಶೋಲಿ ಎಪ್ಪತ್ತೈದು ಸಾವಿರ ಟಿಕೆಟ್ಗಳು ಆಲ್ರೆಡಿ ಸೋಲ್ಡ್ ಔಟ್ ಬರೀ ಕರ್ನಾಟಕದಲ್ಲಿ. ನಾಳೆ ಬೆಳಗ್ಗೆ ಏನು ಶೋ ಇದೆ, ನಾಳೆ ಬೆಳಗ್ಗೆಯಿಂದ ನೈಟ್ ಶೋ ಗಂಟೆ ಏನಿದೆ full sold out book my ಶೋಲಿ. ಇನ್ನೇನಿದ್ರು ನೀವು ಥಿಯೇಟ್ರ್ ಮುಂದೆ ಹೋಗಿ ಟಿಕೆಟ್ ತೊಗೊಂಡು ಮೂವಿ ನೋಡಬೇಕು. ಬುಕ್ ಮೈ ಶೋಲಿ ನಾನು ಬುಕ್ ಮಾಡ್ತೀನಿ ಅಂತ ನೀವೇನಾದರೂ ಕನಸಲ್ಲಿ ಅಂದ್ಕೊಂಡಿದ್ರೆ ಅದು ಕನಸಾಗಿ ಉಳಿಬೋದು. ಸೊ ಅಷ್ಟು ಕ್ರೇಜ್ಗೆ ಕ್ರೇಜ್ಗೆ ಬಾಪ್ ಅಂತ ಹೇಳ್ಬೋದು ನಮ್ಮ ಡಿ ಬಾಸ್ ಅವ್ರನ್ನ. ಕಾಟೇರ ಬಗ್ಗೆ ತುಂಬ ವೀಡಿಯೋಸ್ಗಳು ಬಂದಿದೆ, ಎಷ್ಟೋ ಜನ ವೀಡಿಯೋದ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಸೊ ನಾನೀಗ ಟಿಕೆಟ್ ಬಗ್ಗೆ ಮಾತಾಡಬೇಕು ಅಂತ ಅಷ್ಟೇ ಬಂದಿರೋದು. ಸೊ ಬುಕ್ ಮೈ ಶೋಲಿ ಕಂಪ್ಲೀಟಾಗಿ ಸೋಲ್ಡ್ ಔಟ್ ಆಗಿದೆ. ನಿಮ್ಗೆ ಏನೇ ಮಾಡಿದ್ರು ಬುಕ್ ಮೈ ಶೋ ಟಿಕೆಟ್ ಸಿಗಲ್ಲ. ಅದರಲ್ಲಂತೂ ತುಮಕೂರಲ್ಲಂತೂ ಸಿಕ್ಕಾಪಟ್ಟೆ ಸೇಲ್ ಆಗಿದೆ ಅಂತ ಇನ್ಫಾರ್ಮೇಷನ್ ಐತೆ. ನಾನು ಇದ್ರ ಮಧ್ಯೆ ಒಂದು ಬೇರೆಯವ್ರಿಗೆ ಚಾಲೆಂಜ್ ಏನು ಮಾಡ್ತೀನಪ್ಪ ಅಂತಂದರೆ, ಅಂದರೆ ಕನ್ನಡದ ನಟರುಗಳಿಗೆ ನೀವು ಹೇಳ್ಬೋದು pan India cinema pan India cinema ಅಂದ್ಬಿಟ್ಟು. ನಾನು ಇಷ್ಟು ದಿನ ನಿನ್ನೆ ತನಕ ಅದೇ ಥರ ಅಂದ್ಕೊಂಡಿದ್ದೆ ನಾನು. ಬಟ್ ಇವತ್ತು ಅನ್ನಿಸ್ತಾ ಇರೋದು, ನೀವು ಕನ್ನಡದಲ್ಲಿ ಬರೀ ಕನ್ನಡ ಚಿತ್ರ ಮಾಡಿ ನೀವು ಏನಾದರೂ ಹೆಸರು ಮಾಡ್ತೀರಿ ಅಂತ ಅಂದ್ಕೊಂಡಿದ್ರೆ ಬೇರೆ ನಟರುಗಳು ಅದು ಕನಸು. ಏನಕ್ಕೆ ಅಂತಂದರೆ, ನೀವು ಏನಕ್ಕೆ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಇದ್ರಿ ಅಂತಂದರೆ, ಇಲ್ಲಿ ನಿಮಗೆ ಅಷ್ಟು ಕ್ರೇಜ್ ಇಲ್ಲ ಅಂತ ನಿಮಗೆ ಅನಿಸಿರ್ಬೋದು. ನನ್ನ ಅನಿಸಿಕೆ ಅದು, ನಿಮ್ಗೆ ಅನಿಸಿರ್ಬೋದು. ಅದಕ್ಕೆ ಮೋಸ್ಟ್ಲಿ ನೀವು ಪ್ಯಾನ್ ಇಂಡಿಯಾ ಮಾಡಿ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಈ ಒಂದು ಕ್ಯಾಟಗರಿ ಕ್ಯಾಟಗರಿ ಭಾಷೆಗಳಲ್ಲಿ ನೀವು ರಿಲೀಸ್ ಮಾಡಿ ಆಲ್ಮೋಸ್ಟ್ ಒಂದು ಅರ್ಧ ಹಂಚೋಗಿ, ಅಂದರೆ ನಿಮ್ದು ಏನು ಬಂಡವಾಳ ಹಾಕಿರ್ತೀರ ನೀವು, ಆ ಬಂಡವಾಳ ರಿಟರ್ನ್ಸ್ ಆಗೋಕ್ಕೆ ನಾಲ್ಕರಿಂದ ಐದು ಲ್ಯಾಂಗ್ವೇಜ್ ಹೆಲ್ಪ್ ತೊಗೊಂಡು ನೀವು ಆ ಬಂಡವಾಳ ರಿಕವರಿ ಮಾಡ್ಕೋಬೇಕು. ಸೊ ಅಲ್ಲಿಗೆ ಲೆಕ್ಕ ಹಾಕಿದ್ರೆ ನಾವು ದರ್ಶನ್ ಅಭಿಮಾನಿಗಳು ಬರೀ ಕರ್ನಾಟಕದಲ್ಲಿ ಮಾತ್ರ ದರ್ಶನ್ ಅವ್ರಿಗೆ ಯಾವ ಥರ ಕ್ರೇಜ್ ಐತೆ ಅಂದರೆ, ಅವ್ರು ಹಾಕಿರೋ ಬಂಡವಾಳ ಬರೀ ಕನ್ನಡಿಗರಿಂದನೇ ವಸೂಲಿ ಆಗುತ್ತೆ. ಇನ್ನು ಯಾವ ಪರಭಾಷೆಯಿಂದ ಹೋಗಿ ಒಂದು ಏನಂತಾರೆ ಅದಕ್ಕೆ ಪ್ಯಾನ್ ಇಂಡಿಯಾ ಅಂತ ಏನು ಹೇಳ್ತೀರಾ, ಅಲ್ಲಿ ರಿಲೀಸ್ ಆಗಿ ನಿಮ್ಗೇನು ಇನ್ಕಮ್ ಬರುತ್ತೆ, ಸೋರ್ಸ್ ಬರುತ್ತೆ, ಆ ಸೋರ್ಸು ಐದು ಭಾಷೆಯಿಂದ ಬರಬೇಕು. ಬಟ್ ದರ್ಶನ್ ಅವ್ರಿಗೆ ಬರೀ ಕನ್ನಡದಲ್ಲೇ ಸಿಗ್ತೈತೆ ಅಂದರೆ ಅಲ್ಲಿಗೆ ಲೆಕ್ಕಗಳಿಗೆ ಯಾವ ಲೆವೆಲ್ಗೆ ಇರಬೇಕು ದರ್ಶನ್ ಅವ್ರದ್ದು ಒಂದು ಕ್ರೇಜ್ ಅಂತ ಅಂದ್ಬಿಟ್ಟು. ನನಗೆ ಇಷ್ಟು ದಿನದಲ್ಲಿ ಅರ್ಥ ಆಗಿದ್ದು ಇಷ್ಟೇ, ಕನ್ನಡದಲ್ಲಿ ನೀವು ಕನ್ನಡದಲ್ಲಿ ಸಂಪಾದನೆ ಮಾಡೋಕ್ಕಾಯ್ತಿಲ್ಲ ಅಂದರೆ ಬೇರೆ ಕಡೆ ಹೋಗಿ ಸಂಪಾದನೆ ಮಾಡಿ ಏನು ಪ್ರಯೋಜನನೇ ಇಲ್ಲ. ಇಷ್ಟೇ ಕಾಟೇರ ಬಗ್ಗೆ ಒಂದು ದರ್ಶನ್ ಅವ್ರ ಬಗ್ಗೆ ಅಪ್ಡೇಟ್ ಅಂದರೆ ಇಷ್ಟೇ. ಟಿಕೆಟ್ ಎಪ್ಪತ್ತೈದು ಸಾವಿರ ಸೋಲ್ಡ್ ಔಟ್ ಆಗೈತೆ ಅಂತಂದಮೇಲೆ ಅದ್ರ ಲೆವೆಲ್ ಬೇರೆನೇ ಅಂತಲೇ ಹೇಳ್ಬೋದು. ಸೊ ಮುಂದಿನ ವೀಡಿಯೋದಲ್ಲಿ ಇನ್ನೊಂದಷ್ಟು ವೀಡಿಯೋನ ಹಂಚ್ಕೋತೀನಿ. ಈಗ ಇಷ್ಟು ವೀಡಿಯೋ ಸಾಕು ಅಂತ ಅಂದ್ಕೊಂಡು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದರ್ಶನ್ ಅವರ ಅಭಿಮಾನಿಗಳು ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಕಾಟೇರ.